ಮಹಿಳಾ ಸಹಾಯವಾಣಿ ಕೇಂದ್ರಕ್ಕೆ ಸಚಿವೆ Lakshmi Hebbalkar ಕರೆ ಮಾಡೋದರ ಮುಖಾಂತರ ರಿಯಾಲಿಟಿ ಚೆಕ್ ನಡೆಸಿದ್ದಾರೆ. ಸಂತ್ರಸ್ತರ ಸೋಗಿನಲ್ಲಿ ಮಹಿಳಾ ಸಹಾಯವಾಣಿ ಕೇಂದ್ರಕ್ಕೆ ಸಚಿವೆ ಕಾಲ್ ಮಾಡ್ತಾರೆ. ನಮ್ಮ ಅತ್ತೆ ಹೊಡೆದಿದ್ದಾರೆ, ಸಹಾಯ ಮಾಡ್ತೀರಾ ಅಂತ ಕೇಳ್ತಾರೆ. ಮಹಿಳಾ ಸಹಾಯವಾಣಿ ಕೇಂದ್ರದ ರಿಯಾಲಿಟಿ ಚೆಕ್ ನಡೆಸಿದ್ರು ಸಚಿವೆ Lakshmi Hebbalkar. ಜಿಲ್ಲಾಧಿಕಾರಿ ಮೊಬೈಲ್ನಿಂದ ಕರೆ ಮಾಡ್ತಾರೆ. ತುಮಕೂರಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಿಂದ ಫೋನ್ ಕಾಲ್ ಮಾಡ್ತಾರೆ. ಎರಡನೇ ಬಾರಿಗೆ ಕರೆ ಸ್ವೀಕರಿಸ್ತಾರೆ ಸಹಾಯವಾಣಿ ಕೇಂದ್ರದ ಸಿಬ್ಬಂದಿ. ಹಲೋ, ನಾನು ಶಿರಾದಿಂದ ಕಾಲ್ ಮಾಡ್ತಾ ಇದ್ದೀನಿ, ಒಂದು ಸಮಸ್ಯೆ ಇದೆ, ನನಗೆ ನನ್ನ ಅತ್ತೆ ಹೊಡೆದಿದ್ದಾರೆ, ಸಹಾಯ ಮಾಡ್ತೀರಾ ಅಂತ ಸಚಿವೆ Lakshmi Hebbalkar ಅವರು ಕೇಳ್ತಾರೆ. ಬೆಳಿಗ್ಗೆ ಬಂದಿದ್ದವರ ನೀವು ಅಂತ ಸಹಾಯವಾಣಿ ಸಿಬ್ಬಂದಿ ಮರು ಪ್ರಶ್ನೆ ಕೇಳ್ತಾರೆ. ಇಲ್ಲ, ನಾನು ಈಗಷ್ಟೇ ಕಾಲ್ ಮಾಡಿದ್ದೇನೆ ಅಂತ ಸಚಿವೆ Lakshmi Hebbalkar ಅವರು ಹೇಳ್ತಾರೆ. ಸಹಾಯವಾಣಿ ಅಂದ್ರೆ ಮಹಿಳಾ ಸಹಾಯವಾಣಿ ಸಿಬ್ಬಂದಿ ರೆಸ್ಪಾನ್ಸ್ಗೆ ಸಚಿವೆ Lakshmi Hebbalkar ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ.
ಸಹಾಯವಾಣಿ ಕೇಂದ್ರ ಏನಮ್ಮ? ನಮಗೆ ತೊಂದರೆ ಆಗಿದೆ. ಏನಮ್ಮ ನಿಮ್ಮ ಹೆಸರು? ನಮಗೆ ತೊಂದರೆ ಆಗಿದೆ ಅಲ್ಲಮ್ಮ, ಸ್ವಲ್ಪ ನಮ್ಮ ಅತ್ತೆ ಹೊಡೆದ್ಬಿಟ್ಟವ್ರಮ್ಮ, ನಮ್ಮ ಅತ್ತೆ ಹೊಡೆದ್ಬಿಟ್ಟವ್ರೆ. ಸಿರಾದಿಂದ ಮಾತಾಡ್ತಾ ಇದ್ದೀವಿ. ಕೊಡಿಯಮ್ಮ. ಹಲೋ ಹಲೋ ಸರ್, ಸರ್ ಸ್ವಲ್ಪ ತೊಂದರೆ ಆಗಿದೆ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಹೊಡೆದವ್ರೆ. ಇಲ್ಲ ಸರ್, ನಾನು ಬಂದಿರ್ಲಿಲ್ಲ. ಓಕೆ ಓಕೆ, ಏನಿಲ್ಲ, ನಾನು Lakshmi Hebbalkar ಮಾತಾಡ್ತೀನಿ, ಮಂತ್ರಿ. ಓಕೆ, ಚೆಕ್ ಮಾಡೋಕ್ಕೆ ಫೋನ್ ಮಾಡಿದೆ ಅಲ್ಲ. Okay okay okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.